ಹಾಯ್, ಹಲೋ, ನಮಸ್ತೆ. ನಾನು ನಿಮ್ ಸಚಿನ್ ಕೆಂಗನಾಳ್ ಮಾತಾಡೋದು. ಏನಪ್ಪಾ ವಿಷಯ ಅಂದ್ರ, ಆ, ನಮ್ಮ ಕನ್ನಡ ಮೂವಿ ಇಂಡಸ್ಟ್ರೀಸ್ ಒಳಗ ಹೊಸದೊಂದು ಎಕ್ಸ್ಪೆರಿಮೆಂಟಲ್ ಮೂವಿ ಟ್ರೈಲರ್ ರಿಲೀಸ್ ಆಗೈತಿ. ಎಲ್ಲಿ? ಯೂಟ್ಯೂಬ್ನಾಗ. ಅದು ಇವತ್ತು ನೋಡಿದೆ ನಾನು. ಆಕ್ಚುಲಿ ಅದು ತ್ರೀ ಡೇಸ್ ದಿಂದ ಹಿಂದ ರಿಲೀಸ್ ಆಗಿತ್ತ. ಆ ಟ್ರೈಲರ್ ಅನಾಲಿಸಿಸ್ ಮಾಡಿದ್ನಿ. ಅದು ಸ್ಪೆಷಲ್ ಪರ್ಸನ್ಸ್ ಜೀವನದ ಆಧಾರದ ಮೇಲೆ ಅದನ್ನ ಮೂವಿ ಮಾಡ್ಯಾರ. ಯಾರು ಈ ಟ್ರೈಲರ್ ಹೆಸರ ಅಂದ್ರ ಈ ಮೂವಿ ಹೆಸರ ಶಿವಲೀಲಾ ಅಂತ ಹೇಳಿ. ನಮ್ಮ ಆ, ನಡಬರ್ಕಿರುವಂತಹ ಇನ್ಸ್ಟಾಗ್ರಾಮ್ ಇನ್ಫ್ಲುಯೆನ್ಸರ್ ಮತ್ತ ಯೂಟ್ಯೂಬರ್ ಆದಂತಹ ನಮ್ ದಚ್ಚು ಅವರು ಈ ಮೂವಿನ ಮಾಡ್ಯಾರ. ಇದ್ರೊಳಗ ಮಂಜಮ್ಮ ಜೋಗತಿ ಅಂದ್ರೆ ಜೋಗತಿ ಮಂಜಮ್ಮ ಅವರು ಕೂಡ ಅದಾರ. ಅವ್ರ ಆಕ್ಟಿಂಗ್ ಸೂಪರ್, ಇವ್ರ fight sequence super, next heroine, overall ಇವ್ರ ಟೀಮ್ ಮಾಡಿದಂತ ಈ ಪ್ರಾಜೆಕ್ಟ್ ನ ಕಾನ್ಸೆಪ್ಟ್ ಆ ಟ್ರೈಲರ್ನಾಗ ಗ್ರ್ಯಾಂಡ್ ಆಗಿ ಎದ್ದು ಕಾಣಿಸ್ತೈತಿ. ಆ ಟ್ರೈಲರ್ ನೋಡಿದ್ಮ್ಯಾಗ ನನಗೆ ಏನ್ ಅನಸ್ತಪ್ಪ ಅಂತಂದ್ರ, ಅದ್ರ ಒಳಗೆ ಏನೇನ ಪಾಯಿಂಟ್ಸ್ ಹೈಡ್ ಮಾಡ್ಯಾರಪ್ಪ ಅಂತಂದ್ರ, ಅಂದ್ರ ಏನೇನ್ ಪಾಯಿಂಟ್ಸ್ ಅನ್ನ ಹೇಳಕ್ ಹೋಗ್ಯಾರ ಅನ್ನೋದನ್ನ ಕ್ಲಿಯರ್ ಆಗಿ ಪಾಯಿಂಟ್ ಟು ಪಾಯಿಂಟ್ ಅನಾಲಿಸಿಸ್ ಮಾಡೀನಿ. ಏನಪ್ಪಾ ಅಂತಂದ್ರ, ಆ, ಮಂಗಳಮುಖಿ ಅವ್ರ ಜೀವನ ಅನಿವಾರ್ಯತೆಯಿಂದ ಬಂದಿತ್ತು, ಏನ್ ದೇವ್ರ ಗಾಡ್ ಗಿಫ್ಟ್ ಆಗಿ ಕೊಟ್ಟಾನು, ಅಂದ್ರ ಗಾಡ್ ಗಿಫ್ಟೆಡ್ ಕೊಟ್ಟಾನು ಒಂದು. ಅವರು ಊರ್ ಬಿಟ್ಟು ಮತ್ತೊಂದು ಊರಿಗೆ ಹೋದಾಗ ಅವ್ರಿಗೆ ಏನೇನ್ ಪ್ರಾಬ್ಲಮ್ ಆಗ್ತೈತೆ ಅನ್ನೋದು ಒಂದು ತೋರ್ಸ್ಯಾರ. ಇನ್ನೊಂದು, ಇವ್ರ ಕನಸುಗಳು ಹೆಂಗ ನಷ್ಟ ಆಗ್ತಾವು ಅನ್ನೋದನ್ನ ಇದ ಟ್ರೈಲರ್ ಒಳಗ್ ತೋರ್ಸ್ಯಾರ. ನೆಕ್ಸ್ಟ್ ಆಮೇಲೆ ಅನಾಲಿಸಿಸ್ ಮಾಡಿದ ಪ್ರಕಾರ ಎಲ್ಲಾರ್ದು ಆಕ್ಟಿಂಗ್ ಸೂಪರ್ ಬ. ಮತ್ ಇನ್ನೊಂದ್ ಏನ್ ತೋರ್ಸ್ಯಾರ ಅಂದ್ರ, ನಮ್ಮ ಸಮಾಜದಾಗ ಇವ್ರನ್ನ ಹೆಂಗ್ ಒಪ್ಕೋತದ ಜನ ಅನ್ನೋದನ್ನ ತೋರ್ಸ್ಯಾರ. ಆಮೇಲೆ ಮತ್ ಹಂಗ ಓವರ್ ಆಲ್ ನೋಡಿದ್ರ ಫೈಟ್ ಆಗ್ಲಿ, ಎಕ್ಸ್ಪೈರ್ ಅಂದ್ರೆ ಫಸ್ಟ್ ಎಕ್ಸ್ಪೆರಿಮೆಂಟ್ ಆದ್ರೂ ಕೂಡ ಬೆಸ್ಟ್ ಎಕ್ಸ್ಪೆರಿಮೆಂಟ್ ಮಾಡ್ಯಾರ ಇವ್ರ. ಸೊ ಇದು ಜನವರಿ ಒಂದನೇ ತಾರೀಕು ಥಿಯೇಟರ್ ರಿಲೀಸ್ ಆಗ್ತೈತಿ. ಮಂಗಳಮುಖಿಯರ ಜೀವನದ ಆಧಾರದ ಬಗ್ಗೆ ಕಾನ್ಸೆಪ್ಟ್ ಇರೋದ್ರಿಂದ ಅವ್ರ ಜೀವನ ನಾವು ಸಮೀಪದಿಂದ ನೋಡಿರಲ್ಲ. ಸೊ ಇಂಥ ಮೂವಿಗಳನ್ನ ನೋಡುವುದ್ರಿಂದ ಏನ್ ಅನಸ್ತೈತಪ್ಪ ಅಂತಂದ್ರ, ಅಂದ್ರೆ ಏನ್ ಅನಸ್ಕೊಳ್ಬಹುದು ಅಂತದಪ್ಪ ಅಂದ್ರ, ಆ ಅವ್ರ ಜೀವನದಾಗ ಏನೇನ್ ನಡೀತೈತಿ, ಹೆಂಗ್ ನಡೀತೈತಿ, ಏನ್ ನಡೀತೈತಿ ಅನ್ನೋದನ್ನ ನಾವು ಇಂಥ ಮೂವಿಗಳ ಮುಖಾಂತರ ನೋಡ್ಬೋದು ಹೊರತು ಅವ್ರ ಪರ್ಸನಲ್ ಲೈಫ್ನಾಗ ಏನಾಗ್ತದ ಅನ್ನೋದು ನಮಗೂ ಗೊತ್ತಿರಲ್ಲ. ಅವ್ರು ಯಾಕೆ ಬಂದಾರ ಅಂತ ಕೇಳೋ ಹಕ್ಕು ಇರಂಗಿಲ್ಲ. ಅಂದ್ರ ಅಷ್ಟು ಧೈರ್ಯ ನಾವು ಮಾಡಂಗಿಲ್ಲ. ಯಾಕಂದ್ರ ಅವ್ರನ್ನ ಒಪ್ಸ್ ಒಪ್ಕೊಳಂಗಿಲ್ಲ. ಈ ಸಮಾಜದಾಗ ಹೆಂಗೈತಪ್ಪ ಅಂತಂದ್ರ, ಅವ್ರನ್ನ ಸಪರೇಟ್ ಪಂಗಡವಾಗಿ ಮಾಡಿಟ್ಟಾರ. ಅವ್ರು ನಮ್ಮಲ್ಲಿ ಬೆರೆಯುವಂಗ ಯಾವತ್ತೂ ಮಾಡ್ಕೊಂಡಿಲ್ಲ. ಕೆಲವೊಬ್ರು ಬೆರಳೆಣಿಕೆಗಳಷ್ಟ ಅವ್ರನ್ನ ಒಪ್ಕೊಳ್ಳುವಂತ ಜನ ಅದಾರ. ಸೊ ಈ ಮೂವಿ ಈ ಮೂವಿ ಕಾನ್ಸೆಪ್ಟ್ ಇನ್ನೊಂದು ಕಾನ್ಸೆಪ್ಟ್ ಹಿಂದ್ಕೊಮ್ಮೆ ರಿಲೀಸ್ ಆಗಿತ್ತು, ನಾನು ಅವನಲ್ಲ ಅವಳು ಫಿಲ್ಮ್, ನಾನು ಅವಳು ಹಾ ನಾನು ಅವಲ್ಲ ಅವಳಲ್ಲ ಅವನು ಮೂವಿ ಹೆಸರು ಕನ್ಫ್ಯೂಸ್ ಆಯ್ತು, ಬಟ್ ಬೆಸ್ಟ್ ಐತೆ. ಅದನ್ನು ಬೆಸ್ಟ್ ಮಾಡಿದ್ರು. ಅದನ್ನು ಪ್ರಾಯೋಗಿಕ ಇರೋದ್ರಿಂದ ಅದು ಹಿಟ್ ಆಗಿತ್ತ, ಸಕ್ಸಸ್ ಆಗಿತ್ತ. ಸೊ ಇಲ್ಲಿ ಜೋಗತಿ ಮಂಜಮ್ಮ ಅವರ ಆಶೀರ್ವಾದ ಈ ಮೂವಿ ಮೇಲೆ ಇರೋದ್ರಿಂದ ಈ ಮೂವಿ ಸಕ್ಸಸ್ ರೇಷಿಯೋ ಅಂತೂ ಹೋಗೇ ಹೋಗ್ತೈತಿ. ಸಕ್ಸಸ್ ಅಂತೂ ಹಿಟ್ ಆಗತ್ತೈತಿ, ಗ್ಯಾರಂಟಿ ಐತಿ ನನಗೆ. ಯಾಕಂದ್ರೆ ಜನವರಿ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತಾರು ಫಸ್ಟ್ ದಿನಾನೇ ಚಲೋ ಅಂತ ಪ್ರಾಜೆಕ್ಟ್ ನ ಇವರು ಪ್ರೊಡ್ಯೂಸ್ ಕೊಡ್ಲಕತ್ತಾರ.
ಇಂಪ್ಲಿಮೆಂಟ್ ಮಾಡ್ಲಕತ್ತಾರ. ಸೊ ನಿಮ್ಮ ನಿಯರೆಸ್ಟ್ ನಿಮ್ಮ ಊರಿನ ಥಿಯೇಟರ್ ಒಳಗ ಇತ್ತಪ್ಪ ಅಂತಂದ್ರ ದಯಮಾಡಿ ಥಿಯೇಟರ್ ಒಳಗೆ ನೋಡ್ರಿ ಅಂತ ಮೂವಿ. ಪೈರಸಿ ಮಾಡಿದ್ದು ಮೊಬೈಲ್ದಾಗ ಎಸ್ ಡಿ ಇದು ಸಾರಿ ಥಿಯೇಟರ್ ಪ್ರಿಂಟ್ ನೋಡಿ ಉಪಯೋಗ ಇಲ್ಲ. ಸೊ ನೀವು ಅಲ್ಲಿ ಹೋಗಿ ಎಕ್ಸ್ಪೀರಿಯನ್ಸ್ ಬತ್ತಪ್ಪ ಅಂದ್ರೆ ನಿಮಗೂ ಒಂದು ಹೌದಪ್ಪ ಥಿಯೇಟರ್ ಫೀಲ್ ಬರ್ತೈತಿ. ನಾನು ಟ್ರೈಲರ್ನೇ ಇಷ್ಟ ಗ್ರ್ಯಾಂಡ್ ಐತೆ ಅಂತ ಹೇಳಾಕತ್ತೇನೆ ಅಂದ್ರೆ ಮೂವಿ ಇನ್ನೆಷ್ಟು ಗ್ರ್ಯಾಂಡ್ ಇರ್ಬೋದು. ಸೊ ನಾನಂತೂ ನಮ್ಮ ಲೋಕಲ್ ಊರಾಗ ಯಾವುದೇ ಥಿಯೇಟರ್ ಬಂದ್ರು ನಾನು ಹೋಗೇ ಹೋಗ್ತೀನಿ. ಟ್ರೈಲರ್ನ ರಿವ್ಯೂ, ಟ್ರೈಲರ್ನ ಅನಾಲಿಸಿಸ್ ಹೇಳಿನಪ್ಪ ಅಂತಂದ್ರೆ ಮೂವಿನೂ ಹೇಳೇಬೇಕು. ನಾನು ಮೂವಿನ ಹೇಳ್ತೀನಿ, ಅದ್ರ ಬ್ಲಾಗ್ ವಿಡಿಯೋನು ಹಾಕ್ತೀನಿ. ಸೊ ಆದಷ್ಟು ನಮ್ಮ ಹುಡುಗರು ಅಂದ್ರ ನಮ್ಮ ಕನ್ನಡಿಗರನ್ನ ಬೆಳೆಸ್ರಿ, ಇದನ್ನೇ ಹೇಳೋದು. ಯಾಕಂದ್ರ ಅವ್ರು ಭಾಳ ಎಫರ್ಟ್ ಹಾಕಿ ಮೂವಿ ರಿಲೀಸ್ ಮಾಡಾಕತ್ತಾರ. ಸೊ ಭಾಳ ಇನ್ಫ್ಲುಯೆನ್ಸರ್ಸ್ ಇದನ್ನ ಪ್ರಮೋಷನ್ ಮಾಡ್ಬೋದು, ಮಾಡ್ತಾರ, ಮಾಡ ಮಾಡ್ತಾರ ಮಾಡಾಕತ್ತಾರ ಈಗ ಆಲ್ರೆಡಿ. ಸೊ ನನಗೆ ಇವತ್ತು ಟ್ರೈಲರ್ ಸಿಕ್ತು. ಸೊ ಅದರ ರಿವ್ಯೂ ಹೆಂಗೈತೆ ಅನ್ನೋದು ನಾನು ಮುಂದಿಟ್ಟಿನಿ. ಆಮೇಲೆ ಇದ್ರ ಮುಖಾಂತರ ಇನ್ನೊಂದ್ ಏನ್ ಹೇಳ್ತೀನಪ್ಪ ಅಂತಂದ್ರ all the best Dachu bro and team, Jogti Manjamma ಅವ್ರಿಗೂ ಆಲ್ the best. Picture ಒಂದ್ ನೂರ್ ದಿನ ಓಡ್ಲಿ ಅಂತ, ಆಮೇಲೆ ಸಕ್ಸಸ್ ರೇಷಿಯೋ ಬರ್ಲಿ. ಆಲ್ಮೋಸ್ಟ್ ಇದರಿಂದ ನಿಮ್ಮ ಫಿಲ್ಮ್ ಕರಿಯರ್, ದಚ್ಚು ಬ್ರೋ ಫಿಲ್ಮ್ ಕರಿಯರ್ ಇನ್ನ ಮುಂದ್ ಹೋಗ್ಲಿ ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದ್ರ ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ. ಯಾಕಂದ್ರೆ ಈ ಮೂವಿ ಕಾಂಟೆಂಟ್ ಇದು ಕಿಂಗ್ ಐತಿ, king of content, content is the king ಈ ಮಾರ್ಕೆಟ್ನಾಗ. ಸೊ ಮತ್ತೆ ಸಿಗ್ತೀನಿ, ಬಾಯ್ ಬಾಯ್.